ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇನ್ನೊಂದು ಇದು ಬನ್ನಿ ಉಮೇಶ್. ಈಗ ಬೇರೆ ಬನ್ನಿ.
ಶಿವಣ್ಣ ಸರ್ ಬನ್ನಿ.
ಒಟ್ಟಿಗೆ ಒಟ್ಟಿಗೆ ಸರ್ ಬನ್ನಿ ಶಿವಣ್ಣವ್ರೆ.
ಶಿವಣ್ಣ ಹೆಸರು ಸರ್.
ನಿಮ್ಮ ಶಿವಣ್ಣವರು
ಸೈಡಿಂದ.
ಕೇಶವರಾವ್
ಚೂರು ಅಲ್ಲೆಲ್ಲ ಆಗಲೇ ಮಾಡ್ತೀನಿ.
ಸರ್ ಬನ್ನಿ ನೋಡಿ, ಬಂದ್ಬಿಡಿ ಎಲ್ಲ ಬನ್ನಿ.
ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ನೀವು ಕೂಡ ಸತತವಾಗಿ ನಾಲ್ಕು ಬಾರಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಈಗ ಐದನೇ ಟರ್ಮ್ಗೆ ಅವರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ತಾವು ಕೂಡ ನೋಡಿದ್ದೀರಾ ಕಳೆದ ನಾಲ್ಕು ಟರ್ಮ್ನಲ್ಲಿ ಯಾವ ರೀತಿ ಅವರು ಆ, ಶಿಕ್ಷಕ ಶಿಕ್ಷಕಿಯರ ಸಮುದಾಯಕ್ಕೆ ಆ, ನಿರಂತರವಾದಂತಹ ಒಂದು ಸಂಪರ್ಕವನ್ನು ಇಟ್ಕೊಂಡು ಯಾವ ರೀತಿ ನಿಮ್ಮ ಒಂದು ಇಶ್ಯೂಸ್ಗೋಸ್ಕರ ಅವರು ಸದನದಲ್ಲಿ, ವಿಧಾನ ಪರಿಷತ್ನಲ್ಲಿ ನಿಮ್ಮೆಲ್ಲ ಧ್ವನಿಯಾಗಿ ಅವರು ಕೆಲಸ ಮಾಡ್ತಾರೆ. ಅತಿ ಹೆಚ್ಚು ಅನುಭವವನ್ನು ಶಾಸನ ರಚನೆಯಲ್ಲಿ ಅವರು ಹೊಂದಿದ್ದಾರೆ. ಆದ್ದರಿಂದ ಒಬ್ಬ ಅನುಭವ ಇರುವಂಥ ವ್ಯಕ್ತಿಗೆ ತಾವೆಲ್ಲರೂ ಮತ್ತೊಮ್ಮೆ ಒಂದು ಅವಕಾಶವನ್ನು ಮಾಡಿಕೊಟ್ರೆ, ಈಗ ತಮ್ಮೆಲ್ಲರ ಕೂಗು ಓ ಪಿ ಎಸ್ ಏನಿದೆ ಅದು ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಸದನದಲ್ಲಿ ಚರ್ಚೆ ಆಗ್ತಿದೆ. ಆ ಒಂದು ಸಂದರ್ಭದಲ್ಲಿ ನಿಮಗೆ ಪರಿಷತ್ನಲ್ಲಿ, ಅಪ್ಪರ್ ಹೌಸ್ನಲ್ಲಿ ಗಟ್ಟಿ ಧ್ವನಿಯಾಗಿ ಶಿಕ್ಷಕ ಶಿಕ್ಷಕಿಯರ ಪರವಾಗಿ ಯಾರು ನಿಲ್ತಾರೆ ಅಂದರೆ ಅದು ಮರಿತಿಬ್ಬೇಗೌಡರು. ಅದರಿಂದ ತಾವೆಲ್ಲರೂ ಕೂಡ ಅವ್ರಿಗೆ ಈ ಬಾರಿನೂ ಒಂದು ಅವಕಾಶವನ್ನು ಮಾಡಿಕೊಟ್ಟು ಅವ್ರಿಗೆ ಮೊದಲನೇ ಪ್ರಾತಿನಿಧಿಕ ವೋಟ್, ಫಸ್ಟ್ ಪ್ರಯಾರಿಟಿ ವೋಟನ್ನು ಅವ್ರಿಗೆ ತಾವೆಲ್ಲರೂ ಕೂಡ ನೀಡಬೇಕು ಅಂತ ನಾನು ಎರಡನೇ ದಿವಸ ಇವತ್ತು ನಾವು ಆ, ವಿಧಾನ ಪರಿಷತ್ ಶಿಕ್ಷಕರ ಕ್ಷೇತ್ರ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ಏನು ಮೂರನೇ ತಾರೀಕಿದೆ, ಅದರ ಪರವಾಗಿ ನಾವು ಇವತ್ತು ಎಲ್ಲ ಶಾಲೆಗಳಲ್ಲಿ ಆ, ಚುನಾವಣಾ ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ನಿನ್ನೆ ದಿವಸ ಕೂಡ ನಾವು ನಮ್ಮ ತಾಲೂಕಿನ ಎಲ್ಲ ರೂರಲ್ ಭಾಗದಲ್ಲಿ ನಾವು ಪ್ರಚಾರವನ್ನು ಮಾಡಿದ್ವು. ಇವತ್ತು ನಮ್ಮ ಟೌನ್ ಭಾಗದಲ್ಲಿ ನಾವು ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಆ, ನಾವು ನಮ್ಮ ಅಭ್ಯರ್ಥಿ ಮರ್ತಿಬ್ಬೇಗೌಡರು ಸತತವಾಗಿ ನಾಲ್ಕು ಬಾರಿ ಅವರು ಈ ಕ್ಷೇತ್ರದಿಂದ ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಇದು ಐದನೇ ಎಲೆಕ್ಷನ್ ಅವರಿಗೆ, ಐದನೇ ಚುನಾವಣೆ. ಆದ್ದರಿಂದ ಅತಿ ಹೆಚ್ಚು ಅನುಭವ ಇರುವಂತಹ ಒಬ್ಬ ಶಾಸಕರು, ಅತಿ ಹೆಚ್ಚು ಅನುಭವ ಇರುವಂತಹ ಒಬ್ಬ ಆ, ಶಾಸಕರಾಗಿರುವಂತಹ ಮರ್ತಿಬ್ಬೇಗೌಡರು, ಶಾಸನ ರಚನೆಯಲ್ಲಿ ಅತಿ ಹೆಚ್ಚು ಅನುಭವ ಇದೆ. ಅದೇ ರೀತಿ ಆ, ಶಿಕ್ಷಕ ಶಿಕ್ಷಕಿಯರ ಸಮುದಾಯ ಜೊತೆಗೆ ಆ, ನಿಕಟವಾದಂತಹ ಸಂದರ್ಭ ಒಂದು ಸಂ- ಸಂಬಂಧವನ್ನು ಇಟ್ಕೊಂಡು ನಿರಂತರವಾದಂಥ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ಅವರಿಗೆ ಮತ್ತೊಮ್ಮೆ ಎಲ್ಲರೂ ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ನಾವು ಮನವಿಯನ್ನು ಮಾಡ್ತಿದ್ದೇವೆ. ಎಲ್ಲರೂ ಕೂಡ ತುಂಬ ಪಾಸಿಟಿವ್ ಆಗಿ ನಮಗೆ ಬರ್ತಾ ಇದೆ ಒಪಿನಿಯನ್. ಅದರಿಂದ ಈ ಬಾರಿ ಕೂಡ ಮರಿತಿಬ್ಬೇಗೌಡರು ಗೆಲ್ಲೋದ್ರಲ್ಲಿ ಯಾವುದೇ ಕೂಡ ಅನುಮಾನ ಇಲ್ಲ ಅಂತ ನನ್ನ ಅಭಿಪ್ರಾಯ.